ಇದ್ದೀನಿ. ಇದೆಲ್ಲ ಅವರ ಗುರುಗಳು ನಡ್ಸ್ಕೊಂಡಿರೋ ರೀತಿ ಮತ್ತೆ ನಾವು ಈ ಸಂಘಟನೆ ನಮ್ಮ ಗ್ರಾಮಸ್ಥರು ಎಲ್ಲ ಸಪೋರ್ಟ್ ಮಾಡಿ, ಎಲ್ಲ ಸೇವೆ ಸಂಘಟನೆ ಸಂಸ್ಕಾರದಿಂದ ಎಲ್ಲ ಬಂದು ಮಾಡಿ ಒಳ್ಳೆ ಕೆಲಸಗಳು ಮಾಡಿ ನಾವು ನಿಮ್ಮ ಹಿಂದೆ ಇರ್ತೀವಿ. ಯೋಗದಿಂದ ನಿಜವಾಗ್ಲೂ ಯೋಗ ಈ ಕಾಲದಲ್ಲಿ ಎಷ್ಟು ಮುಖ್ಯ ಅಂದ್ರೆ ಮನುಷ್ಯ ನಮ್ಮ ಗುರುಗಳಾದ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಬಂದು ಹೇಳಿದ್ರು, ನಾನು ವಹಿಸಿ ಅಂದ್ರೆ ಬಾಲ ಶಿಬಿರ ಯೋಗ ತರಬೇತಿಯನ್ನು ನಾವು ಮಾಡ್ತಾ ಇದ್ದೀವಿ.
ಸಮಿತಿ ರಿಜಿಸ್ಟರ್ ಕರ್ನಾಟಕ, ತುಮಕೂರು, ಸೌಪರ್ಣಿಕ ವಲಯ ನಂಗಲಿ ಶಾಖೆ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ. ಎಲ್ಲರೂ ವಜ್ರಾಸನದಲ್ಲಿ ಕುತ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಸುಖಕರವಾದಂತಹ ಆಸನದಲ್ಲಿ ಕುತ್ಕೊಳ್ಳಿ. ಮೊದಲಿಗೆ ಓಂಕಾರ ಶಾಂತಿ ಮಂತ್ರ ಗುರುಸ್ತುತಿಯನ್ನು ಒಟ್ಟಿಗೆ ಪಠಿಸೋಣ. ಮೃದುವಾಗಿ ಕಣ್ಣು ಮುಚ್ಚಿ ಶುರು. ಪೂರಕ.
ಶಿರಬಾಗಿ ನಮಸ್ಕರಿಸೋಣ. ಹೀಗೆ ಉಸಿರು ತಗೊಳ್ತಾ ಮೇಲೆ ಬರೋಣ. ಎರಡು ಕೈಗಳನ್ನು ಸ್ಪರ್ಶಿಸುತ್ತಾ ಬರುವ ಶಾಖವನ್ನು ಕಣ್ಣಿನ ಮೇಲೆ ಅರ್ಪಿಸೋಣ. ನಿಧಾನವಾಗಿ ಕಣ್ಣನ್ನು
ನಮ್ಮನ್ನು ದೇವ ಪಾಲಿಸು ನಮ್ಮನ್ನು, ಪೂಜೆ ಮಾಡುವೆವು ಗಣಪತಿ ನಿನಗೆ ಮರೆಯದೆ ನಮ್ಮನ್ನು, ದೇವ ಪಾಲಿಸು ನಮ್ಮನ್ನು. ದೇವ ದೇವ ಶ್ರೀ ಗಣನಾಥನೇ ಸದ್ಗುರು ದೇವ ಗಣೇಶ, ದೇವ ದೇವ ಶ್ರೀ ಗಣನಾಥನೇ ಸದ್ಗುರು ದೇವ ಗಣೇಶ, ಪಾವನವಾದ ಭಕ್ತಿರಸವನು ತಪ್ಪದೆ ತುಂಬುವ ವಿಘ್ನೇಶ, ಪಾವನವಾದ ಭಕ್ತಿರಸವನು ತಪ್ಪದೆ ತುಂಬುವ ವಿಘ್ನೇಶ. ತೋರಿಸಿ ಪ್ರೀತಿಯ ನಿನ್ನನು ಬೇಡುವೆವು, ಪೂಜೆ ಮಾಡುವೆವು ಗಣಪತಿ ನಿನಗೆ ಮರೆಯದೆ ನಮ್ಮನ್ನು, ದೇವ ಪಾಲಿಸು ನಮ್ಮನ್ನು.
ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಅಧ್ಯಕ್ಷರಾದಂತಹ ಗೌರವಾನ್ವಿತ ಖ್ಯಾತ ವಕೀಲರು ಮತ್ತು ನೋಟರಿಗಳಾದಂತಹ ಬಿಸಪ್ಪ ಗೌಡ ಅಣ್ಣನವರು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಂತೇಳಿ ಸಮಿತಿಯ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಹರಿ ಓಂ. ಇದ್ದಾರೆ ನಮ್ಮ ಹಿರಿಯರು ಹಿತೈಷಿಗಳಾದಂಥ ಕೋಲಾರ ಜಿಲ್ಲಾ ಸಮಿತಿಯ ಗೌರವ ಅಧ್ಯಕ್ಷರಾದಂಥ ನಂಜುಂಡಿ ಶ್ರೇಷ್ಠಿ ಅಣ್ಣನವರು, ಅವರಿಗೆ ಸಮಿತಿಯ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಹರಿ ಓಂ. ಹಾಗೆ ಖ್ಯಾತ ದಂತವೈದ್ಯರು, ಕೋಲಾರ ಜಿಲ್ಲಾ ಸಮಿತಿಯ ಗೌರವ ಅಧ್ಯಕ್ಷರು ಆದಂಥ ಜನಾರ್ದನ್ ಅಣ್ಣನವರು ಆಗಮಿಸಿರುತ್ತಾರೆ. ಉಪಾಧ್ಯಕ್ಷ, ಸಾರಿ, ಉಪಾಧ್ಯಕ್ಷರಾದಂತಹ ಜನಾರ್ದನ್, ಡಾಕ್ಟರ್ ಜನಾರ್ದನ್ ಅಣ್ಣನವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಸಮಿತಿಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಪ್ರಾಂತ ಮಟ್ಟದ ಮಹಿಳಾ ಸಂಚಾಲಕರಾದಂತಹ ಮಂಜುಳಕ್ಕನವರು ಆಗಮಿಸಿದ್ದಾರೆ. ಅವರು 2-3 ಸಾರಿ ಕರೆದಿದ್ದೆ, ನಮ್ಮ ಹೆಣ್ಣು ಮಕ್ಕಳಿಗೆ ಭೌತಿಕ ವಿಷಯಗಳು ಬಹಳಷ್ಟು ಕೊರತೆ ಇದೆ ಅಂತೇಳಿ ಚಾಂದಿನಿಯ ಮಹತ್ವ ಮತ್ತೊಮ್ಮೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಮಾಹಿತಿಯನ್ನು ನೀಡಲಿದ್ದಾರೆ. ಅಕ್ಕನವರಿಗೆ ನಂಗಲಿ ಶಾಖಾ ವತಿಯಿಂದ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಹರಿ ಓಂ.
ಇದೇ ಕಾರ್ಯಕ್ರಮಕ್ಕೆ ಕೋಲಾರ ಜಿಲ್ಲಾ ಸಮಿತಿಯ ಕಾರ್ಯದರ್ಶಿಗಳು ಆದಂತಹ ವೇಣುಗೋಪಾಲ್ ಅಣ್ಣನವರು ಆಗಮಿಸಿದ್ದಾರೆ. ಅವರು ಕೂಡ ನಂಗಲಿ ಶಾಖಾ ವತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಹರಿ ಓಂ. ಹಾಗೆಯೇ ಕೋಲಾರ ಜಿಲ್ಲಾ ಶಾಖೆಯ ಸಂಚಾಲಕರು ಆದಂತಹ ರಮೇಶ್ ಅಣ್ಣನವರು ಆಗಮಿಸಿದ್ದಾರೆ. ಅವರು ಕೂಡ ಸಮಿತಿ ಕಡೆಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಹರಿ ಓಂ. ಇದೇ ಸ್ಥಳೀಯ ಗ್ರಾಮದವರಾದಂಥ ಮಂಜುನಾಥ ಅಣ್ಣನವರು, ರಾಮನಗರ ಕಾಲೇಜಿನ ಕೆಂಗೇರಿ ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರುವಂತಹ ಮಂಜುನಾಥ ಅಣ್ಣನವರು ಆಗಮಿಸಿದ್ದಾರೆ. ಅವರು ಕೂಡ ಸಮಿತಿ ಕಡೆಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಹರಿ ಓಂ. ಈ ನಂಗಲಿ ಶಾಖೆಯ ಹಿರಿಯ ಯೋಗ ಬಂಧುಗಳು ಮತ್ತು ಶಿಕ್ಷಕರಾದ ಜಿ ನಾರಾಯಣಪ್ಪಣ್ಣನ ಆಗಮಿಸಿದ್ದಾರೆ. ಅವರು ಕೂಡ ಸಮಿತಿಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ಮುಳಬಾಗಲು ತಾಲೂಕು ಪ್ರೌಢಶಾಲಾ ಸಹ ಮುಖ್ಯ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ನಮ್ಮ ಯೋಗ ಬಂಧುಗಳು ಮತ್ತು ಶಾರದಾ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿದ್ದಂತಹ ಚೆಂಗಲರಾಯಪ್ಪಣ್ಣನ ಆಗಮಿಸಿದ್ದಾರೆ. ಅವರು ಕೂಡ ಸಮಿತಿಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ NK Srinivasulu ನಿವೃತ್ತ ಪ್ರೌಢಶಾಲಾ ಶಿಕ್ಷಕರು ಅವರು ಆಗಮಿಸಿದ್ದಾರೆ. ಅವರು ಕೂಡ ಸಮಿತಿಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ರಾಮಕೃಷ್ಣಪ್ಪ ಅಣ್ಣನವರು ಆಗಮಿಸಿದ್ದಾರೆ.
ಹೋಗಿ ಅಲ್ಲೇ ಅಲ್ಲೇ
ಹೇಳ್ತೀನಿ.
ಆಮೇಲೆ ಮತ್ತೆ ಆರ್ಕೆಗೆ ಆಮೇಲೆ ಹೇಳು.
ನಂಗಲಿ ಪ್ರೌಢಶಾಲೆಯ ನಿವೃತ್ತ ಶಿಕ್ಷಕರಾದಂತಹ ರಾಮಕೃಷ್ಣ ಪಾಣನವರು ಆಗಮಿಸಿದ್ದಾರೆ. ಅವರು ಕೂಡ ಸಮಿತಿಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ನಂಗಲಿ ಗ್ರಾಮ ಪಂಚಾಯತಿಯ ಸುಬ್ರಹ್ಮಣ್ಯ ಅಣ್ಣನವರು ಆಗಮಿಸಿದ್ದಾರೆ. ಅವರು ಕೂಡ ನಂಗಲಿ ಶಾಖಾ ವತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಗ್ರಾಮ ಪಂಚಾಯತಿಯಿಂದ ಗ್ರಾಮ ಪಂಚಾಯತ್ ಸದಸ್ಯರು. ಹಾಗೆಯೇ ಮುಳಬಾಗಲ್ ನಗರದ ಯೋಗ ಶಿಕ್ಷಕರಾದಂಥ ಶಶಿಕಲಾ ಅಕ್ಕ ಹಾಗೂ ಯೋಗದಲ್ಲಿ ಡಿಪ್ಲೊಮಾ ಪಡೆದಿರುವಂಥ ಅಕ್ಕನವರು ಆಗಮಿಸಿದ್ದಾರೆ. ಬಂದು ಇಲ್ಲಿ ಆಟಗಳೆಲ್ಲ ಆಡಿಸಿದ್ದಾರೆ. ಅವರು ಕೂಡ ನಂಗಲಿ ಶಾಖಾ ವತಿಯಿಂದ ಸ್ವಾಗತವನ್ನು ಬಯಸುತ್ತೆ ಶಶಿಕಲಾ ಅಕ್ಕ. ಹಾಗೆಯೇ ಅವರ ಜೊತೆಯಲ್ಲಿ ಗಾಯತ್ರಿ ದೇವಿ ಅಕ್ಕನವರು ಕೂಡ ಸಕಾಲಕ್ಕೆ ಆಗಮಿಸಿ ಆಟಗಳನ್ನು ನಡೆಸಿಕೊಟ್ಟಿದ್ದಾರೆ. ಅವರು ಕೂಡ ಡಿಪ್ಲೊಮಾ ಹೋಲ್ಡರು, ಬಹಳಷ್ಟು ಕಲಿಸ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ವಿಶೇಷ ಸುದ್ದಿ ಏನಂದರೆ, ಈ ಬಾರಿ ವಸಂತ ಶಿಬಿರವನ್ನು ನಂಗಲಿ ಶಾಲೆಯಲ್ಲಿ ರಜಾ ಅವಧಿಯಲ್ಲಿ ಶಾಲಾ ಮಕ್ಕಳಿಗೆ ಶಾಖೆಯನ್ನು ತೆರೆಯಲಿದ್ದಾರೆ ಅವರಿಬ್ಬರು ಶಿಕ್ಷಕರು. ಅವರಿಗೆ ನಮ್ಮ ನಂಗಲಿ ಶಾಖಾ ವತಿಯಿಂದ ಸ್ವಾಗತದ ಜೊತೆಗೆ ಧನ್ಯವಾದಗಳು ಕೂಡ ಹೇಳುತ್ತೇನೆ.
ಹಾಗೆಯೇ ಕೋಲಾರದಿಂದ ಯೋಗ ಶಿಕ್ಷಕರಾದ ವಿಶ್ವನಾಥ್ ರೆಡ್ಡಿ ಅಣ್ಣ ಆಗಮಿಸಿದ್ದಾರೆ. ಅವರು ಕೂಡ ಸಮಿತಿ ಕಡೆಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ಇವತ್ತಿನ ಈ ಕೈತುತ್ತೂಟಕ್ಕೆ ಸೇವೆಯನ್ನ ಮಾಡಿರುವಂಥ ಯೋಗ ಬಂಧುಗಳಾದ ಧನಪಾಲ್ ಶೆಟ್ಟಿ ಅಣ್ಣ ಆಗಮಿಸಿದ್ದಾರೆ. ಅವರು ಕೂಡ ಸಮಿತಿ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ನಂಗಲಿ ಶಾಖೆಯ ಸಂಚಾಲಕರು ಆದಂತಹ ನಿರಂಜನ್ ಅಣ್ಣವರು ಆಸೀನರಾಗಿದ್ದಾರೆ. ಅವರು ಕೂಡ ಸಮಿತಿ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಕ್ಷಮೆ ಇರಲಿ, ಈ ಶಾಖೆಯ ಅಧ್ಯಕ್ಷರಾದ ಸುರೇಶ್ ಅಣ್ಣನವರು ಆಗಮಿಸಿದ್ದಾರೆ. ಅವರು ಕೂಡ ನಂಗಲಿ ಶಾಖೆಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಕ್ಷಮೆ ಇರಲಿ ಅಣ್ಣ. ಹಾಗೆಯೇ
ಮಂಜು ಅಂತ, NLP Manju.
Ramanareddy ಅಣ್ಣ ಅವರು ಆಗಮಿಸಿದ್ದಾರೆ ನಂಗಲಿ ಗ್ರಾಮದಿಂದ, ಸಮಾಜ ಸೇವಕರು, ಅವರು ಕೂಡ ಸ್ವಾಗತವನ್ನು ಬಯಸುತ್ತೇನೆ.
NLP Manju.
NLB Manju ಅಣ್ಣ ಆಗಮಿಸಿದ್ದಾರೆ. ಅವರು ಕೂಡ ಸಮಿತಿ ಕಡೆಯಿಂದ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆಯೇ ಇದೇ ಗ್ರಾಮದ ಸುಬ್ರಹ್ಮಣ್ಯ ರಾಜು ಅಣ್ಣ ಅವರು ಆಗಮಿಸಿದ್ದಾರೆ. ಅವರು ಕೂಡ ಸಮಿತಿ ಕಡೆಯಿಂದ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆಯೇ ಇಲ್ಲಿನ ಯೋಗ ಶಿಕ್ಷಕರಾದ ಸುಬ್ರಹ್ಮಣ್ಯ ಅಣ್ಣನವರು ಆಗಮಿಸಿದ್ದಾರೆ ಹಾಗೂ ನಿರೂಪಣೆ ಮಾಡ್ತಾ ಇದ್ದಾರೆ. ಅವರು ಕೂಡ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆಯೇ ಪ್ರತಿನಿತ್ಯ ಇಲ್ಲ ಯೋಗವನ್ನು ಜೋಡಿಸ್ಕೊಳ್ತಾ ಇರುವಂತಹ ಜ್ಯೋತಿ ಅಕ್ಕ, ಲಲಿತಕ್ಕ, ಪದ್ಮಕ್ಕ, ಹರೀಶ್ ಅಣ್ಣ, ಸಾಕಷ್ಟು ಮಂದಿ ಇಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ಸಮಿತಿಯಿಂದ ಸ್ವಾಗತವನ್ನ ಬಯಸುತ್ತೇನೆ. ಉಳಿದವರ ಹೆಸರುಗಳು ನನ್ನ ಹೃದಯದಲ್ಲಿದೆ, ಸಮಯ ಸಾಕಷ್ಟು ಇದೆ, ಆದ್ದರಿಂದ ನಿಮ್ಮೆಲ್ಲರೂ ಕೂಡ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆ ಮಾಧ್ಯಮ ಮಿತ್ರರಾದ ಸುಬ್ರಹ್ಮಣ್ಯ ಅಣ್ಣ ಅಲ್ಲ,
ಮಾತಾ ಪಿತೃ ಪೂಜೆ ಬಂದಿದೆ ಜಗದೀಶ್.
ಜಗದೀಶ್ ಅಣ್ಣನವರು ಕೂಡ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆ ಸಾಕಷ್ಟು ಸಮಿತಿ ಕಡೆಯಿಂದ ಸ್ವಾಗತವನ್ನ ಬಯಸುತ್ತೇನೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಮಾತೃಭೋಜನವಾದ ಚಾಂದಿನಿ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಎಲ್ಲ ಅಣ್ಣ ಮತ್ತು ಅಕ್ಕಂದಿರು ಕೂಡ ನಂಗಲಿ ಶಾಖಾ ವತಿಯಿಂದ ಮತ್ತು ಮುಳಬಾಗಲ್ ತಾಲೂಕು ಕೋಲಾರ ಜಿಲ್ಲಾ ಸಮಿತಿಯಿಂದ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅವಕಾಶ ಮಾಡಿಕೊಟ್ಟಂಥ ಸಮಿತಿಯ ಎಲ್ಲ ಹಿರಿಯರ ಪಾದಾರವಿಂದಗಳು ನಮಿಸುತ್ತಾ ನನ್ನ ಮಾತನ್ನ ಮುಗಿಸುತ್ತೇನೆ. ಹರಿ ಓಂ. ಇಲ್ಲಿ
ನಂಗಲಿ ಶಾಖೆ ಮಾರ್ಗದರ್ಶಕರು ಹಿರಿಯ ಶಿಕ್ಷಕರಾಗಿದ್ದಂತಹ ನಾಗರಾಜನ್ ಅವರಿಗೆ ಸಮಿತಿ ಕಡೆಯಿಂದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೆ ವಂದನಾರ್ಪಣೆಯನ್ನು ನಡೆಸಿಕೊಟ್ಟಂತಹ
ಸ್ವಾಗತ.
ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಒಂದೇ ಯೋಗವೇ ಜೀವನ, ಯೋಗವೇ ಜೀವನ, ಯೋಗವೇ ಜೀವನವೇ ಜೀವನವೇ ಜೀವನವೇ.
ಧನ್ಯವಾದಗಳು, ಧನ್ಯವಾದಗಳು.
ನಮಸ್ಕಾರ ಮಾಡ್ಕೊಂಡು ಹೋಗಿ ಹಂಗೆ.
ಮಂತ್ರ ಹೇಳಲು ಸಿದ್ಧರಾಗೋಣ.
ಹೇಳಿ.
ಓಂ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಬ್ರಹ್ಮಾರ್ಪಣಂ ಬ್ರಹ್ಮವತಿ ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಃ. ಹರಿ ಓಂ. ಸರ್ವೇ ಭವಂತು ಸುಖಿನಃ. ಸರ್ವೇ ಭವಂತು ಸುಖಿನಃ. ಸರ್ವೇ ಸಂತು ನಿರಾಮಯಾಃ. ಸರ್ವೇ ಭದ್ರಾಣಿ ಪಶ್ಯಂತು. ಶ್ರೀರಾಮಕೃಷ್ಣಾರ್ಪಣಮಸ್ತು. ಮಾತೃದೇವೋ ಭವ. ಪಿತೃದೇವೋ ಭವ. ಆಚಾರ್ಯ ದೇವೋ ಭವ. ಅತಿಥಿ ದೇವೋ ಭವ. ರಾಷ್ಟ್ರದೇವೋ ಭವ. बोलो भारत माता की। प्रभु श्री रामचंद्र महाराज की। वंदे वंदे वंदे। हरि ओम।
ಕೈ ತಟ್ಟ.
ಸಂಸ್ಕಾರ ಸಂಘಟನೆ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ಡ್ ಕರ್ನಾಟಕ, ಕೇಂದ್ರ ಕಚೇರಿ ಹನುಮಂತಪುರ, ತುಮಕೂರು, ನಂಗಲಿ ಶಾಖೆ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ. ಈ ದಿನ ನಮ್ಮ ಶಾಖೆ ವತಿಯಿಂದ ಚಾಂದಿನಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಪ್ರಯುಕ್ತ ಮಾತಾಪಿತೃ ಪೂಜನ ಹಾಗೂ ಮಾತೃಭೋಜನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನೆರವೇರಿದ್ದು, ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ಹಾಗೂ ಮಾರ್ಗದರ್ಶನ ಕೊಟ್ಟು ನಮ್ಮೆಲ್ಲರನ್ನೂ ಸಹ ಒಂದೇ ಮನೋಭಾವನೆಯಿಂದ ತೆಗೆದುಕೊಂಡು ಹೋಗ್ತಾ ಇರತಕ್ಕಂತಹ ನಮ್ಮ ನಾಗರಾಜಣ್ಣ ಮತ್ತು GNP ಅಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿರುತ್ತದೆ. ಹಾಗೂ ಈ ದಿನದ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಶಾಖೆಯಿಂದ ಜಿಲ್ಲಾಧ್ಯಕ್ಷರು, ಗೌರವಾಧ್ಯಕ್ಷರು, ಇನ್ನು ಇತರೆ ಜಿಲ್ಲಾ ಶಾಖೆಯವರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದು ನಮಗೆ ಅತ್ಯಂತ ಹೆಚ್ಚಿನ ಒಂದು ಅವರ ಅನುಭವವನ್ನು ನಮಗೆ ಧಾರೆಯನ್ನು ಎರೆದಿರ್ತಾರೆ. ಅದರ ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲೂ ಸಹ ನಮ್ಮ ನಂಗಲಿ ಶಾಖೆಗೆ ಅವರು ಬಂದು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತೇವೆಂದು ತಿಳಿಸಿ ಅವರ ಒಂದು ಆಶೀರ್ವಚನವನ್ನು ನಮಗೆ ನೀಡಿರುತ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಸಹಕಾರ ನೀಡಿದ್ದು, ಎಲ್ರಿಗೂ ಸಹ ನಮ್ಮ ನಂಗಲಿ ಶಾಖೆಯಿಂದ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಹಾಗೂ ಭಾಗವಹಿಸಿರ್ತಕ್ಕಂಥ ಎಲ್ಲ ಯೋಗ ಬಂಧುಗಳಿಗೂ, ಮಾತಾ ಪಿತೃ ಪೂಜನವನ್ನು ಸ್ವೀಕರಿಸಿರ್ತಕ್ಕಂಥ ಎಲ್ಲ ಮಾತಾ ಪಿತೃಗಳಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಲು ಇಚ್ಛಿಸುತ್ತೇನೆ. ಇದು ಎರಡನೇ ಒಂದು ಮಾತಾ ಪಿತೃ ಪೂಜನ. 6 ತಿಂಗಳ ಹಿಂದೆ ಒಂದು ನಡೆದಿತ್ತು, ಈಗ ಮತ್ತೆ ಎರಡನೇ ಒಂದು ಮಾತಾ ಪಿತೃ ಪೂಜನ. ನಂಗಲಿ ಶಾಖೆ ಸ್ಟಾರ್ಟ್ ಆಗಿ 8 ತಿಂಗಳಾಯ್ತು.
8-9 ತಿಂಗಳಾಯ್ತು. ಜೂನ್
8 ತಿಂಗಳಾಯ್ತು. 8 ತಿಂಗಳಲ್ಲಿ ಇದು ಎರಡನೇ ಚಾಂದಿನಿ ಕಾರ್ಯಕ್ರಮ.
ಸಂಖ್ಯೆ ಸುಮಾರು 100 ಜನ ಯೋಗ ಬಂಧುಗಳು ನಂಗಲಿ ಶಾಖೆಯಲ್ಲಿ ಇದ್ದಾರೆ. ಈ 3 ತಂಡಗಳಲ್ಲಿ ತರಬೇತಿಯನ್ನ ಪಡೀತಾ ಇದೀವಿ ನಾವು. ಇನ್ನು ಮುಂದಿನ ದಿನಗಳಲ್ಲಿ ಮಕ್ಕಳ ಒಂದು ಶಿಬಿರವನ್ನು ಸಹ ನಡೆಸೋದಕ್ಕೆ ನಮ್ಮ ಜಿಲ್ಲಾ ಶಾಖೆಯವರು ತಿಳಿಸಿದ್ದು, ಅವರ ಒಂದು ಸಹಕಾರದೊಂದಿಗೆ ಮಕ್ಕಳ ಶಾಖೆಯನ್ನು ಸಹ, ಮಕ್ಕಳ ಒಂದು ಶಿಬಿರವನ್ನು ಸಹ ನಡೆಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸಂಸ್ಕಾರ, ಸಂಘಟನೆ, ಸೇವೆ SPYSS ಈ ಶಾಖೆ ನಡೆಸ್ಬೇಕಂದ್ರೆ ಮುಖ್ಯ ಕಾರಣ ನಮ್ಮ ನಿರಂಜನ್ ಮಾಸ್ಟ್ರು ಮತ್ತು ನಮ್ಮ ಪಾಂಡುರಂಗಂ ಸಾರು. ಅದಕ್ಕಿಂತ ಮೈನ್ ನಮ್ಗೆ ಎರಡು ಕಣ್ ಥರ ಯಾರು ಅಂದ್ರೆ ಅದು ನಮಗೆ ಕೆಂಬೋಡಿ ನಾಗರಾಜನ GNP master. ನಾವು ಯೋಗ ಡೇ ದಿನ ಇದು ಮಾತಾಡ್ಕೊಂಡು ನಾವೇನೋ ಸಿಂಪಲ್ ಆಗಿ ನಾವು ಮಾಡೋಣ ಒಂದು 10 ಜನ 20 ಜನ ಅನ್ಕೊಂಡು ಇವಾಗ ನೂರಾರು ಜನ ಆಗಿದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದೆಲ್ಲ ಅವರ ಗುರುಗಳು ನಡ್ಸ್ಕೊಂಡಿರೋ ರೀತಿ ಮತ್ತೆ ನಾವು ಈ ಸಂಘಟನೆ ನಮ್ಮ ಗ್ರಾಮಸ್ಥರು ಎಲ್ಲ ಸಪೋರ್ಟ್ ಮಾಡಿ ಎಲ್ಲ ಸೇವೆ ಸಂಘಟನೆ ಸಂಸ್ಕಾರದಿಂದ ಎಲ್ಲ ಬಂದು ಮಾಡಿ ಒಳ್ಳೆ ಕೆಲಸಗಳು ಮಾಡಿ ನಾವು ನಿಮ್ಮ ಹಿಂದೆ ಇರ್ತೀವಿ. ಯೋಗದಿಂದ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆ ಕಾಲದಲ್ಲಿ ಯೋಗ ಏನು ಉಪಯೋಗ ಇತ್ತೋ ಇಲ್ಲ ಗೊತ್ತಿಲ್ಲ, ಈ ಕಾಲದಲ್ಲಿ 100ಕ್ಕೆ 100 ಯೋಗ ಅನ್ನೋದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಜಿಲ್ಲಾದವರು ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ, ಯೋಗ ಈ ಕಾಲದಲ್ಲಿ ಎಷ್ಟು ಮುಖ್ಯ ಅಂದ್ರೆ ಮನುಷ್ಯ ನಮ್ಮ ಗುರುಗಳಾದ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಬಂದು ಹೇಳಿದ್ರು, ನನ್ನ ವಯಸ್ಸು ಇವಾಗ 85 86 ವರ್ಷನೋ, ನಾನು ಇನ್ನೂ ಚಿಕ್ಕ ಮಗು ತರ ಇದಕ್ಕೆ ಕಾರಣ ಏನಂದ್ರೆ ಅದು ಯೋಗದಿಂದ. ಅವ್ರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರು ನೋಡಿ ನಾವು ತಿಳ್ಕೊಳ್ಳೋದು ಎಷ್ಟೇ ಇದೆ. ಮತ್ತೆ ಇನ್ನೊಂದು ಒಳ್ಳೆ ಸುದ್ದಿ ಏನಂದ್ರೆ ಬಾಲ ಶಿಬಿರ ಯೋಗ ತರಬೇತಿಯನ್ನು ನಾವು ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಂಥ ಕೆಲಸಗಳು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಹರಿ ಓಂ.
ಹರಿ ಓಂ. ನಮ್ಮ ನಂಗ್ಲಿ ಶಾಖಾ ವತಿಯಿಂದ ಈ ದಿನ ಚಾಂದಿನಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ. ಈ ಒಂದು ನಂಗ್ಲಿ ಒಂದು ಗ್ರಾಮದಲ್ಲಿ ಈ ಒಂದು SPYSS ವತಿಯಿಂದ ಏನು ಯೋಗ ಶಿಕ್ಷಣ ಸಮಿತಿ ಪ್ರಾರಂಭ ಆಗಿದೆ. ಸುಮಾರು ಹೆಂಗಸರು ಜಾಸ್ತಿ ಬರ್ತಾ ಇದ್ದಾರೆ, ಅನೇಕ ಜನ ಬರ್ತಾ ಇದ್ದಾರೆ, ಹಿರಿಯರು ಕಿರಿಯರು ಎಲ್ಲ ತುಂಬಾ ಚೆನ್ನಾಗಿ ಯೋಗವನ್ನ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಆರೋಗ್ಯ ಎಷ್ಟೋ ವೃದ್ಧಿಸಿದೆ. ನನಗೆ ಕೂಡ ವೈಯಕ್ತಿಕವಾಗಿ ನಾನು ಕೂಡ ಇವಾಗ ಯೋಗಕ್ಕೆ ಬಂದಾಗಿಂದ ಆಸ್ಪತ್ರೆ ಮುಖ ನಾನು ನೋಡಿಲ್ಲ. ಅದ್ರಕ್ಕೆ ಮೊದಲು ನಾನು ಕೂಡ ಸುಮಾರು ಆವಾಗವಾಗ ಹಾಸ್ಪಿಟ್ಲ್ಗೆ ಹೋಗೋ ಚಾನ್ಸಸ್ ಇತ್ತು, ಕೋಲ್ಡ್ ಆಗ್ಬಿಡೋದು, ಬೇರೆ ಬೇರೆ ಸಮಸ್ಯೆ, ಶುಗರು ಇಂಥವೆಲ್ಲ. ಇವಾಗ ನಾನು ಯೋಗಕ್ಕೆ ಸೇರಿದಾಗಿಂದ 8 ತಿಂಗಳಿಂದ ನಾನು ಒಂದು ಇಂಜೆಕ್ಷನ್ ಹಾಕೊಂಡಿಲ್ಲ. ಇದು ನನಗೆ ತುಂಬಾ ಸಂತೋಷ. ಇದರ ಅನುಭವ ನನಗಾಗಿದೆ. ಇದನ್ನೇ ನಾನು ಎಲ್ರಿಗೂ ಬೇರೆ ಬೇರೆಯವ್ರಿಗೆಲ್ಲ ನಾನು ವಿಚಾರ ತಿಳಿಸಿ ಅವ್ರನ್ನೆಲ್ಲ ಕರ್ಕೊಂಡಿದ್ದೀವಿ. ಅವ್ರು ಕೂಡ ತುಂಬಾ ಉತ್ತಮವಾದ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅನೇಕ ಕಾಯಿಲೆಗಳು ಇದರಿಂದ ಅವಾಯ್ಡ್ ಆಗ್ತಾ ಇದೆ. ನನಗೆ ಪರ್ಸನಲ್ ಆಗಿ ಕೂಡ ಹೇಳ್ತಾ ಇದ್ದಾರೆ ಎಲ್ಲ ನಮ್ಮ ಯೋಗ ಬಂಧುಗಳು, ಈ ಯೋಗ ಮಾಡೋದ್ರಿಂದ ರೋಗ ಬರೋದಿಲ್ಲ. ಉಚಿತವಾಗಿ ಅದು ಇಲ್ಲಿ ಯೋಗ ಶಿಕ್ಷಣ ನೀಡ್ತಾ ಇದ್ದೀವಿ. ಯಾವುದೇ ರೀತಿಯಾಗಿ ಫಲಾಪೇಕ್ಷೆ ಇಲ್ಲ, 1 ರೂಪಾಯಿ ದುಡ್ಡು ತಗೊಳ್ತಾ ಇಲ್ಲ, ಉಚಿತ ಶಿಕ್ಷಣ ನೀಡ್ತಾ ಇರೋದು ಯೋಗ ಶಿಕ್ಷಣ. ಯೋಗಕ್ಕೆ ಬಂದ್ರೆ ರೋಗ ಇಲ್ಲ, ಅದಂತೂ ಖಚಿತವಾಗಿ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.